ಭಾರತ ದೇಶದಲ್ಲಿ 90% ಸಂಪತ್ತು ಕೇವಲ 10% ಜನರಲ್ಲಿ ಕೇಂದ್ರೀಕೃತವಾಗಿದೆ. ಸಮಾಜದಲ್ಲಿ ಅಸಮಾನತೆ ಬೇರೂರಿದೆ. ಇದನ್ನು ತೊಲಗಿಸಲು ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಒತ್ತಿ ಹೇಳಿದ್ದಾರೆ. ಸಂವಿಧಾನದ ಆಶಯಗಳನ್ನು ಜಾರಿಗೊಳಿಸುವುದೇ ಸರ್ಕಾರಗಳ ಕರ್ತವ್ಯವಾಗಿದೆ. ನಮ್ಮ ಸರ್ಕಾರವು ಬಸವಣ್ಣನವರ ಕಾಯಕ, ದಾಸೋಹ ಮತ್ತು ಸಾಮಾಜಿಕ ನ್ಯಾಯ ತತ್ವದಲ್ಲಿ ನಂಬಿಕೆ ಇಟ್ಟು ಅದರಂತೆ ನಡೆಯುತ್ತಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು. ಧಾರವಾಡದ ಕರ್ನಾಟಕ ಕಾಲೇಜು ಮೈದಾನದಲ್ಲಿ ರಾಜ್ಯ ಕಾರ್ಮಿಕ ಇಲಾಖೆ ಜಿಲ್ಲಾಡಳಿತ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಧಾರವಾಡ ಜಿಲ್ಲೆಯ ವಿಶೇಷ ಚೇತನರಿಗೆ ಮೋಟಾರು ಚಾಲಿತ ತ್ರಿಚಕ್ರ ವಾಹನಗಳ ವಿತರಣೆ, ನೋಂದಾಯಿತ ಕಟ್ಟಡ ಇತರೆ ನಿರ್ಮಾಣ ಕಾರ್ಮಿಕರ ಮಕ್ಕಳಿಗೆ ಲ್ಯಾಪ್ಟಾಪ್ ವಿತರಣೆ, ಗೇಂಗ್ ಕಾರ್ಮಿಕರ ಮತ್ತು ಪತ್ರಿಕಾ ವಿತರಕ ಕಾರ್ಮಿಕರ ನೋಂದಣಿ ಪ್ರಕ್ರಿಯೆ ಚಾಲನಾ ಕಾರ್ಯಕ್ರಮ ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಕಾರ್ಮಿಕ ಕಲ್ಯಾಣ ಮಂಡಳಿ ವತಿಯಿಂದ ಹೆರಿಗೆ ಭತ್ಯೆ ಪುಷ್ಪ ಚನ್ನವೀರಪ್ಪ ಅವರಿಗೆ 50,000 ರೂಗಳ.
ವಿಶೇಷ ಚೇತನರಿಗೆ ಮೋಟಾರ್ ಚಾಲಿತ ತ್ರಿಚಕ್ರ.
ದೊಡ್ಡ ಮೊತ್ತದ ವಾಹನಗಳನ್ನು ನೀಡುವುದಕ್ಕೆ ಸಾಧ್ಯವಿಲ್ಲ ಬಂಧುಗಳೇ. ಅಷ್ಟರಲ್ಲೂ ಹೆಚ್ಚಿನ ಸಂಖ್ಯೆ ಅಂದ್ರೆ ಬರೋಬ್ಬರಿ 525 ವಾಹನಗಳನ್ನು ವಿಶೇಷ ಚೇತನರಿಗಾಗಿ ಈ ಸಂದರ್ಭದಲ್ಲಿ ನೀಡಲಾಗ್ತಾ ಇದೆ. ಇದು ಶುಭಾರಂಭ. ಇನ್ನು.
ಬಲಾದಂತೆ ಮೋಡಾನ ಮಳೆಯ ಮಾಡಿ ನೂರಾರು ಹನಿಯ ಕೂಡಿ ಕಾದ ನೆಲಕ್ಕೆ ಮುತ್ತ ನೀಡುವ ಜೀವ ಹನಿಯಂತೆ ಬೆನ್ನ ಹಿಂದೆ ಕಾಡದಂತ ಸೈನ್ಯ ನಿಂತಂತೆ.
ಸಂತೋಷ್ ಲಾಡ್ ತಮ್ಮ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಮಾಡಿರುವ, ಮಾಡುತ್ತಿರುವ ಜನಸೇವೆಗಳ ಯಶೋಗಾಥೆ ಎಂಥವರನ್ನು ಮೂಕ ವಿಸ್ಮಿತರನ್ನಾಗಿಸುತ್ತೆ. ಇನ್ನು ಧಾರವಾಡ ಜಿಲ್ಲಾ ಉಸ್ತುವಾರಿಯಾಗಿ ಜಿಲ್ಲೆಯ ತುಂಬಾ ಮಿಂಚಿನ ಸಂಚಾರ ಮಾಡುತ್ತಿರುವ ಲಾಡ್ ಅಸಹಾಯಕರಿಗೆ ಬಲವಾಗುತ್ತಿದ್ದಾರೆ. ಸಮಸ್ಯೆ ಕೇಳಿಕೊಂಡು ಬರುವ ಜನರಿಗೆ ಕಿವಿಯಾಗುತ್ತಿದ್ದಾರೆ. ನೊಂದವರ
ನೀವೇ ನಮ್ಮ ವರದಾನ, ಅದಕ್ಕೆ ಈ ಅಭಿಮಾನ. ನೀವೇ ನಮ್ಮ ವರದಾನ, ಅದಕ್ಕೆ ಈ ಸನ್ಮಾನ. ನೀವೇ ನಮ್ಮ ಬಹುಮಾನ, ಅದಕ್ಕೆ ಈ ಅಭಿಮಾನ.
ನೀವೇ ನಮ್ಮ ವರದಾನ, ಅದಕ್ಕೆ ಈ ಸನ್ಮಾನ.
ಇಡೀ ದೇಶದಲ್ಲಿ ಈ ದೇಶದ ಸಂಪತ್ತನ್ನು ಉತ್ಪಾದನೆ ಮಾಡೋರು ಕಾಯಕ ಜೀವಿಗಳು. ಅದನ್ನೇ ಬಸವಾದಿ ಶರಣರು ಕಾಯಕ ಮತ್ತು ದಾಸೋಹ ಅಂತ ಕರೆದರು. ಕಾಯಕ ಮತ್ತು ದಾಸೋಹ. ಯಾರು ಉತ್ಪಾದನಾ ಪ್ರಕ್ರಿಯೆಗಳಲ್ಲಿ ತೊಡಗಿಸ್ಕೊಂಡಿರ್ತಾರೆ ಅವರೆಲ್ಲರೂ ಕೂಡ ಕಾಯಕ ಜೀವಿಗಳು. ದಾಸೋಹ ಅಂತಂದ್ರೆ ಉತ್ಪಾದನೆ ಮಾಡದನ್ನ ಎಲ್ಲರೂ ಕೂಡ ಹಂಚ್ಕೊಳ್ಳೋದಿದೆಯಲ್ಲ, ಅದು ದಾಸೋಹ. ಇಂಗ್ಲೀಷ್ನಲ್ಲಿ ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಅಂತ ಕರಿತೀವಿ. ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಅಂತ ಕರಿತೀವಿ. ಸಮಾಜದಲ್ಲಿ ಇವತ್ತು 90% ಸಂಪತ್ತು ಕೇವಲ 10% ಜನರಲ್ಲಿ ಕೇಂದ್ರೀಕೃತ ಆಗಿದೆ. 90% ಸಂಪತ್ತು 10% ಜನರಲ್ಲಿ ಕೇಂದ್ರೀಕೃತ ಆಗಿದೆ. ಅದರಿಂದ ಸಮಾಜದಲ್ಲಿ ನಮ್ಮ ಐತಿಹಾಸಿಕ ಕಾರಣಗಳಿಂದ ಅಸಮಾನತೆ ಇದೆ ಸಮಾಜದಲ್ಲಿ. ಈ ಅಸಮಾನತೆಯನ್ನು ತೊಡಗಿಸ್ತಕ್ಕಂಥದ್ದು ಇದೆಯಲ್ಲ, ಇದನ್ನೇ ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒತ್ತಿ ಒತ್ತಿ ಹೇಳಿರ್ತಕ್ಕಂಥದ್ದು. ಇದಕ್ಕಿಂತ ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಗಾಗ್ತದೆ? ಸಾಮಾಜಿಕ ನ್ಯಾಯ ಎಲ್ರಿಗೂ ಸಿಗ್ಬೇಕಲ್ಲ, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರಿಗೆಲ್ಲ ಸಿಗ್ಬೇಕಲ್ಲ. ಅದಕ್ಕೋಸ್ಕರ ಅವ್ರಿಗೆಲ್ರಿಗೂ ಸಿಗ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥದ್ದೇ ಸಂವಿಧಾನದ ಉದ್ದೇಶ. ಆ ಉದ್ದೇಶಗಳನ್ನು ಜಾರಿ ಮಾಡ್ತಕ್ಕಂಥದ್ದೇ ಸರ್ಕಾರದ ಕರ್ತವ್ಯ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಈ ನಿಮ್ಮ ಕಾರ್ಮಿಕರಿದಾರಲ್ಲ, ಈ ಕಾರ್ಮಿಕರಿಗೆ ಈ ಶಕ್ತಿ ಯೋಜನೆ ಕಾರ್ಯಕ್ರಮ ಯಾರಿಗೆ ಹೆಚ್ಚು ಅನುಕೂಲ ಆಗೋದು? ಕಾರ್ಮಿಕರಿಗೆ.
2,000 ರೂಪಾಯಿ ಕೊಡೋದು ಯಾರಿಗೆ ಹೆಚ್ಚು ಅನುಕೂಲ ಆಗೋದು? ಮಹಿಳಾ ಯಜಮಾನಿ ಅಲ್ಲ, ಮನೆ ಯಜಮಾನಿ, ಕಾರ್ಮಿಕರಿಗೇನೆ. ತಿಂಗಳಿಗೆ 5 kg additional ಆಗಿ ಕೊಡ್ತಾ ಇದ್ದೀವಲ್ಲ, 170 ರೂಪಾಯಿ, ಅದು ಯಾರಿಗೆ ಅನುಕೂಲ ಆಗೋದು? ಕಾರ್ಮಿಕರಿಗೆ. 2 ಯೂನಿಟ್, 200 ಯೂನಿಟ್ವರೆಗೆ ಪುಕ್ಕಟೆಯಾಗಿ ಕರೆಂಟ್ ಕೊಡ್ತೀವಲ್ಲ, ಯಾರಿಗೆ ಅನುಕೂಲ ಆಗೋದು? ಮತ್ತೆ ಯುವಕರಿಗೆ ಮುಂದಿನ ತಿಂಗಳಿಂದ ನಿರುದ್ಯೋಗಿ ಯುವಕರಿಗೆ ಭತ್ಯೆ ಕೊಡ್ತಕ್ಕಂಥ 3,000 ರೂಪಾಯಿ ಗ್ರಾಜ್ಯುಯೇಟ್ಸ್ಗಳಿಗೆ, ನಿರುದ್ಯೋಗಿ ಗ್ರಾಜ್ಯುಯೇಟ್ಸ್ಗಳಿಗೆ, ಮತ್ತೆ ಡಿಪ್ಲೊಮಾ ಹೋಲ್ಡರ್ಸಿಗೆ 1,500 ರೂಪಾಯಿ ತಿಂಗಳಿಗೆ 2 ವರ್ಷದವರೆಗೆ ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದೀವಿ. ಇವೆಲ್ಲ ಯಾಕೆ ಮಾಡಿದ್ದೀವಿ ಅಂತಂದ್ರೆ ಜನರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಲಿ ಅಂತ, ನಿರುದ್ಯೋಗ ಕಡಿಮೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡಿದ್ದೇವೆ. ಇವತ್ತು ನಮ್ಮ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಸುಮಾರು 525 ಜನರಿಗೆ, ಅಂಗವಿಕಲರಿಗೆ, ವಿಕಲಚೇತನರು ಅಂತ ನಾವು ಕರಿತೀವಿ, ಅವರಿಗೆ 3 ಚಕ್ರದ ವಾಹನ ಕೊಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯವಾದಂಥ ಕೆಲಸ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅವರೆಲ್ಲ ಫಲಾನುಭವಿಗಳು ಕೂಡ ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅಂಗವಿಕಲತೆ ಅದು ಸಮಾಜದಲ್ಲಿರ್ತಕ್ಕಂಥ, ಅದು ಯಾರು ಕೂಡ ನಮಗೆ ಅಂಗವಿಕಲರಾಗ್ತದೆ ಹಾಕಿದ್ದಾರೆ ಅಂತೇಳಿ ಖಿನ್ನರಾಗಬಾರದು, ಖಿನ್ನತೆಯನ್ನು ಬೆಳೆಸ್ಕೊಳ್ಬಾರದು. ನಾವು ಕೂಡ ಈಗ ಅನೇಕ ಜನ ಅಂಗವಿಕಲರುಗಳು ನಾವು ನೋಡ್ತಿದ್ದೀವಿ, ಅನೇಕ ಪದಕಗಳನ್ನು ಪಡ್ಕೊ ಬಂದಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ಪದಕಗಳನ್ನು ಪಡ್ಕೊ ಬಂದಿದ್ದಾರೆ. ಅದರಿಂದ ನಾವು ಅಂಗವಿಕಲರಾಗ್ಬಿಟ್ಟ ತಕ್ಷಣ ಸಮಾಜಕ್ಕೆ ನಾವು ಹೊರೆ ಅಂತಕ್ಕಂಥ ಭಾವನೆಯನ್ನು ಇಟ್ಕೋಬಾರದು. ನೀವು ಕೂಡ ಸಮಾಜದ ಒಂದು ಅಂಗ, ಸಮಾಜದಲ್ಲಿ ನೀವು ಕೂಡ ಕಾಯಕ ಜೀವಿಗಳು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಅವರ ಕಾಯಕ ಜೀವಿ ಆಗ್ಲಿಕ್ಕೋಸ್ಕರನೇ.
ಕಾರ್ಮಿಕ ಇಲಾಖೆ ಹಿರಿಯ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು, ಫಲಾನುಭವಿಗಳು, ಅವರ ಕುಟುಂಬದ ಸದಸ್ಯರು, ಸಾರ್ವಜನಿಕರು ಭಾಗವಹಿಸಿದ್ದರು.